ಆ, ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಏನು ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪ್ರಶ್ನೋತ್ತರ ವೇಳೆಯಲ್ಲಿ ಆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಈ ವರ್ಷ ತುಂಬ್ಕೊಂತೀವಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಆ, ಹೀಗಾಗಿ ಈ ವಿಡಿಯೋದಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದು ಜಾಯ್ನ್ ಆಗೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಮೀಸಲಾತಿಯಿಂದ ಒಳ ಮೀಸಲಾತಿಯಿಂದಾಗಿ ಆ, ಕೆಲವೊಂದಿಷ್ಟು ನೇಮಕಾತಿ ಪ್ರಕ್ರಿಯೆಗಳನ್ನು ತಡೆಹಿಡಲಾಗಿತ್ತು. ಅದರಲ್ಲೂ ಸಹಿತ ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಬೋಧಕರ ನೇಮಕಾತಿಯ ಪ್ರಕ್ರಿಯೆಯು ಸಹಿತ ಸ್ಟಾಪ್ ಆಗಿತ್ತು. ಈಗ ಪ್ರೆಸೆಂಟ್ಲಿ ಏನಾಗಿದೆ, ಒಳ ಮೀಸಲಾತಿ ಇನ್ನೂ ಕ್ಲಿಯರ್ ಆಗಿಲ್ಲ. ಆ, ಮತ್ತು ಸ ಹೈಕೋರ್ಟು ಸಹಿತ ಇನ್ನೂ ಆರು ತಿಂಗಳವರೆಗೆ ಯಾವುದೇ ನೇಮಕಾತಿ ಮಾಡಬೇಡಿ, ನೇಮಕಾತಿ ಮಾಡಿದರೂ ಸಹಿತ ಆ, ಬಗೆ ಏನು ಫಿಫ್ಟಿ ಸಿಕ್ಸ್ ಪರ್ಸೆಂಟೇಜ್ ಮೀಸಲಾತಿ ಆಗಿದೆ, ಇದು ಫಿಫ್ಟಿ ಆಗಬೇಕು. ಓಕೆ, ಇದಾಗುವವರೆಗೂ ನೀವು ಆರ್ಡ್ರನ್ನು ಕೊಡಬೇಡ್ರಿ ಅಂತ ಹೇಳಿದೆ. ಒಟ್ಟು ಆ, ಹೈಕೋರ್ಟು ಸಹಿತ ಆರು ತಿಂಗಳ ನೇಮಕಾತಿ ಮಾಡಬೇಡಿ ಅಥವಾ ನೇಮಕಾತಿ ಮಾಡಿದರೆ ಆರ್ಡರನ್ನು ಕೊಡಬೇಡಿ ಅಂತ ಹೇಳಿದೆ. ಓಕೆ, ಇಲ್ಲಿ ಏನಿದೆ ಅಂತಂದರೆ ಈಗ ಶಿಕ್ಷಣ ಸಚಿವರು ಆ, ನಾವು ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಿಕೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಅದರ ಪ್ರಕಟಣೆಯನ್ನು ಸಹಿತ ಹೊರಡಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಎಷ್ಟೆಲ್ಲ ಹುದ್ದೆಗಳು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಆಯವ್ಯಯದಲ್ಲಿ ಮುಖ್ಯಮಂತ್ರಿಗಳು ಏನು ಮಾಡಿರ್ತಾರೆ ಅಂತಂದರೆ ಒಂದೂರ ಇಪ್ಪತ್ನಾಲ್ಕು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಎರಡು ಸಾವಿರ ಬೋಧಕ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ, ಭರ್ತಿ ಮಾಡಲು ಕ್ರಮವನ್ನು ಕೈಗೊಳ್ತೀವಿ. ಈ ಹುದ್ದೆಗಳ ಪೈಕಿ ಎಂಟುನೂರ ಇಪ್ಪತ್ತಾರು, ಓಕೆ, ಎಂಟುನೂರ ಇಪ್ಪತ್ತಾರು ಮ್, ಕಾಲೇಜ್ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಎಂಟುನೂರ ಇಪ್ಪತ್ತಾರು ಹುದ್ದೆಗಳು ಇದ್ದಾವಲ್ಲ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ಸಹಿತ ಭರ್ತಿ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಒಟ್ಟಾರೆಯಾಗಿ ಸ G F G ಸಿಯಲ್ಲಿ ಒಟ್ಟು ಎಂಟುನೂರ ಇಪ್ಪತ್ತಾರು ಹುದ್ದೆಗಳು ಖಾಲಿ ಇದ್ದಾವೆ. ಈ ಹುದ್ದೆಗಳನ್ನು ಈ ವರ್ಷ ಆ, ತುಂಬಿಕೊಳ್ಳುವಂಥ ಚಾನ್ಸ್ ಇದೆ. ಓಕೆ, ಇದರಲ್ಲಿ ಉಳಿದಂತೆ ಎರಡು ಸಾವಿರ ಅಂದರೆ ಒಂದು ಸಾವಿರದ ಎರಡುನೂರು ಹುದ್ದೆಗಳಿದ್ದಾವಲ್ಲ, ಇಂಜಿನಿಯರಿಂಗ್ ಕಾಲೇಜಿಗೆ ಸಂಬಂಧಪಟ್ಟಂತೆ, ಪಾಲಿಟೆಕ್ನಿಕ್ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳಿದ್ದಾವೆ. ಒಟ್ಟಾರೆಯಾಗಿ ಆ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಎಂಟುನೂರ ಇಪ್ಪತ್ತಾರು. ಇದು ಹೆಚ್ಚು ಮಾಡ್ತಾರೋ ಆ, ಏನು ನೋಡಬೇಕು, ಮಾಡ್ತಾರೋ ಇಲ್ವೋ ಅಥವಾ ಆ, ಮುಂದೆ ಈ ಆರ್ಥಿಕ ಇಲಾಖೆ ಅನುಮೋದನೆಗೆ ಮತ್ತಷ್ಟು ಹುದ್ದೆಗಳನ್ನು ಕೊಡ್ತಾರೋ ಅನ್ನೋದು ಸಹಿತ ನೋಡಬೇಕಾಗುತ್ತೆ. ಓಕೆ, ಒಟ್ಟಾರೆಯಾಗಿ ಆ, ಶಿಕ್ಷಕರ ಏನು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಹುದ್ದೆಗಳನ್ನು ತುಂಬಿಕೊಳ್ಳಲಾಗುತ್ತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಗುಂಪು ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯ್ನ್ ಆಗ್ಬೋದು. Okay, thank you.